Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇಂದಿನ ದಿನಮಾನದಲ್ಲಿ ಜನರು ಪೌಷ್ಟಿಕ ಆಹಾರವನ್ನು ಸೇವಿಸದೆ ನಾಲಿಗೆ ರುಚಿಯಾದ ಆಹಾರವನ್ನು ಸೇವಿಸುತ್ತಿದ್ದು, ಅನಾರೋಗ್ಯ ಕಾರಣದಿಂದ ಆಸ್ಪತ್ರೆಗಳ ಸಂಖ್ಯೆ ಅಧಿಕವಾಗುತ್ತಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ವಿಶ್ವನಾಥ ವಿ ಮುಗುತಿ ಹೇಳಿದರು. ಬುಧವಾರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆರೋಗ್ಯ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಾಷ್ಟ್ರೀಯ ಪೌಷ್ಟಿಕ ಆಹಾರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಉತ್ತಮ್, ಸಿಡಿಪಿಒ ನಿರ್ಮಲಾ ಮತ್ತು ವಕೀಲರ ಸಂಘದ ಅಧ್ಯಕ್ಷ ಎಂ ರಾಜಪ್ಪ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್, ವಕೀಲರಾದ ಬಾಬುಜಾನ್, ಎಂಎಸ್ ಜಗದೀಶ್, ಮಲ್ಲಿಕಾರ್ಜುನ್, ಉಪ ಶಿಶು ಅಭಿವೃದ್ಧಿ ಅಧಿಕಾರಿ ಶೈಲಾ, ಅಂಗನವಾಡಿ ಮೇಲ್ವಿಚಾರಕರಾದ ಸುನೀತಾ ದೊಡ್ಡಮನಿ, ಸುಲೋಚನಾ, ನಿಶಾನಿ, ಕವಿತಾ ಆನ್ವೇರಿ, ದ್ರಾಕ್ಷಾಯಣಮ್ಮ, ವಿಜಯಲಕ್ಷ್ಮಿ, ಸರಸ್ವತಿ ಟಿಯರ್, ತಜನಾಬಿ ತಲ್ಲೂರ್, ಪೋಷಣ ಅಭಿಯಾನ ಸಂಯೋಜನಾಧಿಕಾರಿ ಶಿವಕುಮಾರ್ ಇತರರು ಹಾಜರಿದ್ದರು.
ಹಮ್ಮಿಕೊಂಡಿದ್ದೀವಿ. ಇವತ್ತಿಗೂ ನಮ್ಮ ಮನೆಯಲ್ಲಿ ದೋಸೆ ಹಿಟ್ಟು ಒಂದು ಬರ್ತದೆ, ತಾವೇ ಕೊಡ್ತೀರ ಅದನ್ನು. ಅದೇನೋ ತೃಪ್ತಿ ಅಂತ ಏನೋ ಹೆಸರಿದೆ ಅದು. ಪೌಷ್ಟಿ, ಹಾ, ಪೌಷ್ಟಿ ಅಂತ ಹೇಳಿ, ಪುಷ್ಟಿ ಅಂತ ಹೇಳಿ. ಇವತ್ತಿಗೂ ನಮ್ಮ ಮನೆಯಲ್ಲಿ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ಈಗ ಇಲ್ಲಿ ಲೋಕಲ್ ಅದು ತುಂಬಾ ಆರೋಗ್ಯಕರವಾದಂಥದ್ದು. ಅದಕ್ಕೆ ತಾವೆಲ್ಲರೂ ಸಮಾಜದ ಎಲ್ಲ ಸಾರ್ವಜನಿಕರಿಗೂ ಕೂಡ ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಕಾರ್ಯಕ್ರಮದ ಮೂಲಕ ಕೇಳ್ತಾ ಇದ್ದೀವಿ. ಇದು ನೋಡ್ರಿ, ಗೌರ್ಮೆಂಟ್ ವತಿಯಿಂದ ಪುಷ್ಟಿ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಇವತ್ತಿಗೂ ನನ್ನ ಮಗಳ ಹೆಸರಲ್ಲೇ ನಾವೆಲ್ಲರೂ ಇದನ್ನೇ ತಿಂತಾ ಇದ್ದೀವಿ. ಆಚರಣೆಯನ್ನು ಆಚರಣೆ ಮಾಡೋದನ್ನ ಕಡಿಮೆ ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಉದ್ಘಾಟಕರಾಗಿ ಗೌರವಾನ್ವಿತ ಶ್ರೀ ವಿಶ್ವನಾಥ್ ಸರ್ ಅವರು, ನಾವು ಈ ದಿನ ಶ್ರೀಮಂತರಾಗುವುದಕ್ಕಿಂತ ಯಾರು ಹೆಚ್ಚಿನ ಆರೋಗ್ಯದಲ್ಲಿ ಶ್ರೀಮಂತಿಕೆಯನ್ನು ಹೊಂದಿರುತ್ತೇವೆ ಅವರೇ ನಿಜವಾದ ಶ್ರೀಮಂತರು ಎನ್ನುವ ಸಂದೇಶವನ್ನು ಈ ಕಾರ್ಯಕ್ರಮದಲ್ಲಿ ಹೇಳುವುದರ ಮುಖಾಂತರ, ಮತ್ತೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಸಿಗ್ತಕ್ಕಂಥ ಪುಷ್ಟಿಯ ಆಹಾರವನ್ನು ಕೂಡ ನಾವು ಮನೆಯಲ್ಲಿ ದೋಸೆ ಅಥವಾ ವಿವಿಧ ರೀತಿಯಲ್ಲಿ ಪೌಷ್ಟಿಕಾಹಾರ
ಅಷ್ಟು ಕೊಲ್ಗೆಡ್ಸ್ಬಿಟ್ಟಿದೀವಿ. We are adding more poison. ಮಣ್ಣಿಗೆ ವಿಷವನ್ನ ಸೇರಿಸ್ತಾ ಇದ್ದೀವಿ. ಅಲ್ಲಿಂದ ಬಂದಿದ್ದ ಫುಡ್ ಇನ್ ಹೆಂಗಿರ್ತದೆ, ಹೆಂಗಿರಕ್ ಸಾಧ್ಯ? ನೀವು ಬೇಸಿಕಲಿ ಅಲ್ಲಿಂದ ಶುರು ಮಾಡಬೇಕು. ನಾವೆಲ್ಲ ರೈತರ ಮಕ್ಕಳೇ. ನಮ್ಮಪ್ಪ ರೈತ, ನಮ್ಮ ತಾತ ರೈತ. We are not officers. ನಮಗೆಲ್ಲ ನಾವು ಯಾರು ಆಫೀಸರ್ಸ್ ಮಕ್ಕಳಲ್ಲ. ಮೂಲತಃ ಗ್ರಾಮೀಣ ಹಿನ್ನೆಲೆ ನಮ್ದು. ನನಗೆ ನುಗ್ಗೆ ಸೊಪ್ಪು ಬಗ್ಗೆ ಯಾರು ಹೇಳ್ಬೇಕಾಗಿಲ್ಲ. ಹೊಲಕ್ಕೆ ಹೋದ್ರೆ ಮೆಂತೆ ಸೊಪ್ಪನ್ನ ಕಿತ್ತು ನಮ್ಮ ಅಜ್ಜ ಹಂಗೆ ತಿನ್ಸೋರು ಹೊಲದಲ್ಲಿ. ಹಸಿ ಮೆಂತೆ ಸೊಪ್ಪು ತಿಂದಿದ್ದೀನಿ ನಾನು, ಹಸಿ ಬೆಂಡೆಕಾಯಿ ತಿಂದಿದ್ದೀನಿ. ತಿನ್ಬೇಕು. ಈಗಿನ ಮಕ್ಕಳಿಗೆ ನೀವು ಯಾವ್ದಾದ್ರು ಹಸಿದೊಂದು ತಿನ್ಸಿ ನೋಡುವ.
ಯಾಕೆಂದ್ರೆ ನಮ್ದು ಕಲ್ಚರ್ we moved ಅವೇ, ತುಂಬಾ ಮುಂದೆ ಬಂದ್ಬಿಟ್ಟಿದೀವಿ, ತುಂಬಾ ಮುಂದೆ. ಪೌಷ್ಟಿಕತೆ ಬಗ್ಗೆ ನೋಡಕ್ಕೆ ಒಂದು ಇಲಾಖೆ ಬೇಕು, ಅದ್ರ ಜವಾಬ್ದಾರಿ ವಹಿಸಕ್ಕೆ ಒಬ್ಬ ಆಫೀಸರ್ ಬೇಕು. ಆಸ್ ಎ ಪೇರೆಂಟ್ ನಾನೇನ್ ಮಾಡಿದೆ? ಆಸ್ ಎ ಪೇರೆಂಟ್ ನಾನು ನನ್ನ ಕರ್ತವ್ಯವನ್ನ ಮನೆಯಲ್ಲಿ ಸಮರ್ಥವಾಗಿ ನಿಭಾಯಿಸಿದ್ರೆ, ಸರ್, ದೇವದುರ್ಗದ್ದು ತಮಗೆ ಗೊತ್ತಿದೆ ಸರ್ ರಿಪೋರ್ಟ್. ಲಾಸ್ಟ್ ಕಳೆದ 3 ವರ್ಷದಿಂದ ಈ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದ್ದು ದೇವದುರ್ಗದಲ್ಲಿ. ಯಾರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅತಿ ಹಿಂದುಳಿದ, ಕರ್ನಾಟಕ ರಾಜ್ಯದ ಅತ್ಯಂತ ಹಿಂದುಳಿದ, ಅತಿ ಅತ್ಯಂತ ಹಿಂದುಳಿದ ತಾಲೂಕು ದೇವದುರ್ಗ. ದೊಡ್ಡ ತಾಲೂಕು. ಅಲ್ಲಿನೇ malnutrition percentage is more, malnutrition percentage is more in Devadurga. That's in Raichur taluk. Highest irrigation land ಇರ್ತಕ್ಕಂತಹ ಜಿಲ್ಲೆ. ಸ್ವಲ್ಪ ವಿರೋಧಾಭಾಸಗಳನ್ನ ಗಮನಿಸಬೇಕಾಗ್ತದೆ. ಹೈಯೆಸ್ಟ್ ಇರಿಗೇಷನ್ ಲ್ಯಾಂಡ್ ಇರ್ತಕ್ಕಂಥ ಜಿಲ್ಲೆ ಯಾವುದು? ರಾಯಚೂರು. ಅಲ್ಲೇ ಅದೇ ಜಿಲ್ಲೆಯ ಇನ್ನೊಂದು ತಾಲೂಕಲ್ಲಿ ಅಪೌಷ್ಟಿಕತೆ ಇದೆ. ಎಷ್ಟು ಆಭಾಸಗಳಿದಾವೆ ನೋಡಿ ನಮ್ಮ ಮಧ್ಯೆನೆ. ಎಲ್ಲಾನು ನಾವು ಯೋಚನೆ ಮಾಡ್ಬೇಕಾಗ್ತದೆ. ಪೌಷ್ಟಿಕತೆ ಬಗ್ಗೆ ಡಾಕ್ಟರ್ ಹೇಳ್ಬೇಕು, CDP ಅವರು ಹೇಳ್ಬೇಕು, ಅಂಗನವಾಡಿ ಶಿಕ್ಷಕಿ ಹೇಳ್ಬೇಕು ಅನ್ನೋದು ಎಷ್ಟು ಮಟ್ಟಿಗೆ ಸಮಂಜಸ? ಒಬ್ಬ ಪೇರೆಂಟ್ ಆಗಿ ನಾನು ನನ್ನ ಕರ್ತವ್ಯ ನಿರ್ವಹಿಸಬೇಕು. ನಮ್ಗೆ ಅಸಿಸ್ಟ್ ಮಾಡಕ್ಕಿರೋ ಇಲಾಖೆಗಳು ಅಂದ್ರೆ they will push us, ನಮ್ಮನ್ನ ತಳ್ತಾರೆ, ಹಿಂಗಿದೆ ಹಿಂಗ್ ಮಾಡು ಅಂತ. ಸಾಹೇಬ್ರು ಹೇಳ್ದಂಗೆ ಇವತ್ತು ಒಂದು ಅಥವಾ ಎರಡು ಮಾತ್ರೆಗಳನ್ನ ನುಂಗಿ ಸರಿ ಆಗ್ಬೇಕಾಗಿದ್ದ ನಾವು 25 ಮಾತ್ರೆಗೆ ಬಂದು ನಿಂತಿದ್ದೀವಿ. ಬೆಂಗಳೂರಲ್ಲಿ ನನ್ನ ತಮ್ಮನ ಫ್ಲಾಟ್ ಪಕ್ಕ ಒಂದು ರಿಟೈರ್ಡ್ ಫ್ಯಾಮಿಲಿ ಇದೆ ಸರ್, BHL ಅಲ್ಲಿ ರಿಟೈರ್ಡ್ ಫ್ಯಾಮಿಲಿ.
ಆಹಾರ ದಿನಾಚರಣೆ ಹಾಗೂ ಪೋಷಣ್ ಮಾಸಾಚರಣೆ ಏನು ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರ ಸುತ್ತೋಲೆ ಬಂದಿದೆ, ಅದರನ್ವಯವಾಗಿ ನಾವು ಈ ಒಂದು ತಿಂಗಳು ಪ್ರತಿ ದಿನ ಒಂದು ವಾರದಲ್ಲಿ ಹಲವಾರು ಚಟುವಟಿಕೆಗಳನ್ನ ವಲಯ ಮಟ್ಟದಲ್ಲಿ ಅಂಗನವಾಡಿಗಳಲ್ಲಿ ಮಾಡುವುದರ ಮುಖಾಂತರ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ ಆಗಿದೆ. ಆರೋಗ್ಯ ಇಲಾಖೆಯ ಸಹಕಾರ, ಶಿಕ್ಷಣ ಇಲಾಖೆಯ ಸಹಕಾರ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಮಾಡಿ ಜನರಲ್ಲಿ ಮೂಡಿಸೋದು. ಸಾಕಷ್ಟು ನಮ್ಮ ಮಾನ್ಯ ನ್ಯಾಯಾಧೀಶರು ನಿಮಗೆ ಹೇಳಿದ್ದಾರೆ, ಉತ್ತಮ್ ಸರ್ ಸಹ ಹೇಳಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ಅನ್ನುವಂಥದ್ದು ಮಾಡುವಂಥದ್ದಲ್ಲ, ನಮ್ಮ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು, ನಾವು ಸೇವಿಸುವಂತ ಆಹಾರ ಪದ್ಧತಿ ಹೇಗಿರ್ಬೇಕು ಅಂದ್ರೆ ಜನರ ಮನೋಭಾವನೆ ಬದಲಾವಣೆ ಆಗ್ಬೇಕು ಅನ್ನೋಂಥದ್ದು. ಎಕ್ಸಾಂಪಲ್, ನಮ್ಮ ಇಲಾಖೆಯಲ್ಲಿ ಹಲವಾರು ಪೌಷ್ಟಿಕತೆಯನ್ನ ನಿವಾರಣೆ ಮಾಡಲಿಕ್ಕೆ ನಾವು ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಪೂರಕ ಪೌಷ್ಟಿಕಾಹಾರವನ್ನ ನೀಡ್ತೇವೆ. ಕ್ಷೀರಭಾಗ್ಯ ಯೋಜನೆಯಲ್ಲಿ ಹಾಲನ್ನ ನೀಡ್ತೇವೆ ಹಾಗೂ ಮೊಟ್ಟೆಯನ್ನು ಸಹ ಮಕ್ಕಳಿಗೆ ನೀಡ್ತೇವೆ. ಮಾತೃಪೂರ್ಣ ಯೋಜನೆಯಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಬಿಸಿ ಊಟವನ್ನ ನೀಡ್ತೇವೆ.
ಹಾಗೂ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಮಕ್ಕಳ ಆರೋಗ್ಯ ತಪಾಸಣೆ ಆಗುತ್ತೆ. ಎತ್ತರಕ್ಕೆ ತಕ್ಕ ಮಗಳ ತೂಕ ಇರಬೇಕು, ತೂಕ ತಕ್ಕ ಇರಬೇಕು, ಬೆಳವಣಿಗೆ ಸರಿಯಾಗಿ ಆಗ್ತಾ ಇದೆಯಾ ಅನ್ನೋದನ್ನು ನಾವು ಮಾನಿಟರ್ ಮಾಡ್ತೀವಿ. ಆರೋಗ್ಯ ಇಲಾಖೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಆ ಒಂದು WSK ಒಂದು ಚಾರ್ಟ್ ಮುಖಾಂತರ ಪ್ರತಿ ತಿಂಗಳು ಆರೋಗ್ಯ ತಪಾಸಣೆ ಆಗುತ್ತೆ. ಮಗು ಅಪೌಷ್ಟಿಕ ಮಗು ಆಗಿದ್ದಲ್ಲಿ ಅಥವಾ ಮಗು ಕಡಿಮೆ ತೂಕ ಇದ್ದಲ್ಲಿ, ಕುಬ್ಜ ಮಗು ಇದ್ದಲ್ಲಿ ಅವುಗಳನ್ನ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು, ಯಾವ ರೀತಿ ಆಹಾರ ಪದ್ಧತಿಗಳನ್ನ ಬಳಸಬೇಕು ಅಂತೇಳಿ ನಮ್ಮ ಆಶಾ ಅಂಗನವಾಡಿ ಕಾರ್ಯಕರ್ತರು, ಆರೋಗ್ಯ ಇಲಾಖೆಯವರು ತಾಯಂದಿರ ಸಭೆ ಮಾಡಿ ಅವರಿಗೆ ತಿಳುವಳಿಕೆ ಹೇಳುವಂಥದ್ದು. ಇಂಪ್ರೂವ್ ಆಗಲಿಲ್ಲ ಅಂದ್ರೆ.
ಸೊಪ್ಪತ್ತಿ.
ಇಲ್ಲ ಸರ್, ನಾವು ಟೇಸ್ಟ್ ನೋಡಿ ಅಂತ.
ಸರ್, ಸೊಪ್ಪು ಸೊಪ್ಪು ಸೊಪ್ಪು, ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ತಗೊಳ್ಳಿ. ಸರ್ಕಾಯಿ ಸರ್ಕಾಯಿ.
ಅದು ಪುಷ್ಟಿನೇ ಮೇಡಮ್, ಬೆಲ್ಲ ಹಾಕ್ಬಿಟ್ರೆ.
<laughs>